ಹಾಯ್ ಹಲೋ ನಮಸ್ತೆ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಣ್ಣೆನ ತುಪ್ಪ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟಿದೆ ಬೆಣ್ಣೆ. ಇಷ್ಟು ಬೆಣ್ಣೆಗೆ ನಾನು ಒಗ್ಗರಣೆಗೆ ಏನೇನು ಹಾಕ್ತಿದ್ದೀನಿ ಅನ್ನೋದನ್ನು ಫಸ್ಟಿಗೆ ತೋರಿಸ್ಬಿಡ್ತೀನಿ. ವೀಳ್ಯದೆಲೆ ಎರಡು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸು, ಲವಂಗ, ಜೀರಿಗೆ, ಏಲಕ್ಕಿ, ಒಂದು ಒಣಮೆಣಸಿನ್ಕಾಯಿ. ಈ ಬೆಣ್ಣೆನ ನಾನು ಏನಿಲ್ಲ ಅಂದ್ರೂ ಒಂದು ಹತ್ತು ಹದಿನೈದು ಸಲ ತೊಳ್ಕೊಂಡಿದ್ದೀನಿ. ಈ ಬೆಣ್ಣೆಯಲ್ಲಿ ಇರ್ತಕ್ಕಂಥ ನೀರು ಯಾವ ಥರ ಇರಬೇಕಂದ್ರೆ ತಿಳಿ ಇರಬೇಕು. ಎಷ್ಟು ಸಲ ತೊಳೆದ್ರೂ ಕೂಡ ಒಂದು ಮಜ್ಜಿಗೆ ನೀರು ಬಿಳಿ ಬಿಳಿ ಬರ್ತಾ ಇದ್ದರೆ ಅದು ಇನ್ನೂ ತೊಳಿಬೇಕಂತ ಅರ್ಥ. ಈಗ ನೀರು ನೋಡಿ ತಿಳಿಯಾಗಿದೆ, ಒಂದು ಸ್ವಲ್ಪ ನೋಡಿ. ಹ್ಞೂ ಈ ಥರ ಇದ್ದರೆ ಕ್ಲೀನಾಗಿ ತೊಳೆದಿದ್ದೀನಿ ಅಂತ ಅರ್ಥ. ಒಂದು ಹದಿನೈದು ಸಲನಾದರೂ ನೀವು ತೊಳಿಲೇಬೇಕು. ಬೆಣ್ಣೆ ತೊಳಿಬೇಕಾದ್ರೇ ನಾನು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಏನಂತಂದರೆ ಸ್ಮೆಲ್ ಇರಬಾರ್ದು ಅಂತ, ಅದು ಮಜ್ಜಿಗೆ ಸ್ಮೆಲ್ ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತೊಳ್ಕೊಂಡ್ರೆ ಆ ಸ್ಮೆಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಮಜ್ಜಿಗೆಲಿರೋ ನೀರನ್ನು ಕ್ಲೀನಾಗಿ ಮತ್ತೆ ಲಾಸ್ಟ್ ಟೈಮ್ ಒಂದು ಸಲ ತೊಳೆದ್ಬಿಟ್ಟು ಆಮೇಲೆ ಕಾಸಕ್ಕೆ ಇಡ್ತಾಯಿದ್ದೀನಿ. ಈ ಥರ ನೀರೆಲ್ಲ ತೆಗೆದಿಟ್ಟಿದ್ದೀನಿ. ಹೀಗೆ ಪಾತ್ರೆನ ಬಿಸಿ ಇಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆನ ಬಿಸಿ ಆಗೋಕ್ಕೆ ಬಿಟ್ಟು ಆಮೇಲೆ ಆ ಬೆಣ್ಣೆನ ಈ ಪಾತ್ರೆಗೆ ಹಾಕಿ ಚೆನ್ನಾಗಿ ಕರಗಬೇಕು. ಬೆಣ್ಣೆ ಎಲ್ಲ ಕರಗಿದ ಮೇಲೆ ನಾನು ಒಗ್ಗರಣೆ ಒಗೆಯೋದು. ಈ ಥರ ಆಗುತ್ತೆ. ಬೆಣ್ಣೆ ಎಲ್ಲ ಕರಗ್ತಾ ಇದೆ ನಿಧಾನಕ್ಕೆ, ಚೆನ್ನಾಗಿ ಕುದೀತಾ ಇದೆ. ಅದೇನಿದೆ ವೈಟ್ ವೈಟು ಮತ್ತು ಅದೆಲ್ಲ ಈಗ ಈ ಸೈಡ್ ಮಾತ್ರ ವೈಟ್ ಇದೆ, ಆ ಸೈಡೆಲ್ಲ ವೈಟ್ ವೈಟ್ ಎಲ್ಲ ಕಾಣಿಸ್ತಿಲ್ಲ, ಹೋಗ್ತಿದೆ. ಅದೇ ಥರ ಈ ಕಡೆನೂ ವೈಟ್ ವೈಟ್ ಚೆನ್ನಾಗಿ ಕುದ್ಬಿಟ್ಟು ಈ ವೈಟ್ ವೈಟ್ ಅಂತ ಸೈಡಲ್ಲಿರೋ ವೈಟ್ ವೈಟ್ ಎಲ್ಲ ಇನ್ನೂ ಕಡಿಮೆ ಆಗುತ್ತೆ. ಕಡಿಮೆ ಆದಮೇಲೆ ಒಗ್ಗರಣೆಗೆ ಹಾ ನಾವೇನೆಲ್ಲ ತೆಗೆದಿಟ್ಕೊಂಡಿದ್ವೋ ಅದನ್ನು ಹಾಕಿಬಿಟ್ಟು ಒಂದು ಪ್ಲೇಟ್ನ ಮುಚ್ಕೋಬೇಕು. ಈಗ ತೋರಿಸ್ತೀನಿ ತಡೀರಿ, ಅದು ವೈಟೆಲ್ಲ ಹೋಗಲಿ. ಈಗ ವೈಟ್ ವೈಟ್ ಇರೋದೆಲ್ಲ ತುಂಬ ಕಡಿಮೆ ಆಗಿದೆ ಆಲ್ರೆಡಿ. ಅವಾಗ ಸುಮಾರು ಜಾಸ್ತಿ ಇತ್ತು. ಈಗೆಲ್ಲ ಸೈಡಲ್ಲಿ ಎಲ್ಲ ವೈಟ್ ವೈಟ್ ಎಲ್ಲ ಹೋಗಿ ಯೆಲ್ಲೋಯಿಶ್ ಆಗ್ತಾ ಇದೆ. ಈಗ ನಾವು ಒಗ್ಗರಣೆಗೆ ಹಾಕ್ಬೋದು. ನಾನು ಒಗ್ಗರಣೆಗೆ ತೊಗೊಂಡಿರೋ ಐಟಮ್ಸ್ನ ಎಲ್ಲ ಹಾಕ್ಬಿಟ್ಟು ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಈಗ ಎಲ್ಲನೂ ಎಟ್ ಅ ಟೈಮ್ ಹಾಕಿದ್ದೀನಿ. ಸಡನ್ನಾಗಿ ಪ್ಲೇಟ್ನ ಮುಚ್ಚಿಬಿಡಬೇಕು. ಒಂದು ಟೆನ್ ಮಿನಿಟ್ಸ್ ಹಾಗೆ ಅದು ಸಣ್ಣ ಉರಿಲೇ ಕುದಿಬೇಕು. ಇದನ್ನು ನೋಡೋಣ. ಆಗಿದೆ ಚೆನ್ನಾಗಿ. ಇನ್ನೂ ಇನ್ನೂ ಚೆನ್ನಾಗಿ ಕುದಿಬೇಕು, ಇನ್ನೂ ಒಂದು ಸ್ವಲ್ಪ ಕುದಿಬೇಕು. ಈಗ ನೋಡಿ ಅದು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಹಾಗೆ ಈ ಎಲೆ ಎಲ್ಲ ಒಂಥರ ಒಗ್ಗರಣೆ ಆದಮೇಲೆ ಬಾಡಿದಂಗೆ ಆಗಿರುತ್ತಲ್ಲ, ಈ ಥರ ಆಗಬೇಕು. ವೈಟೂ ಇಲ್ಲ, ಸೈಡಲ್ಲಿ ಯಾವುದೇ ರೀತಿ ವೈಟ್ ಇಲ್ಲ ನೋಡಿ. ಇನ್ನೂ ಒಂದು ಸ್ವಲ್ಪ ಕುದಿಸಿದಾದಮೇಲೆ ನಾನು ತುಪ್ಪನ ಸೋಸ್ಕೊತಿದ್ದೀನಿ. ರೆಡಿ ಆಗಿದೆ. ಹತ್ತು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಆಮೇಲೆ ನಾನು ಸೋಸಿಡೋದನ್ನು ತೋರಿಸ್ತೀನಿ. ಬಿಸಿ ಇತ್ತಲ್ವ, ತಣ್ಣಗಾಗಲಂತ ಬಿಟ್ಟಿದ್ದೆ. ಈಗ ತಣ್ಣಗಾಗಿದೆ. ಹೇಗಾಗಿದೆ ಮತ್ತು ಅದು ವೇಸ್ಟೇಜ್ ಎಲ್ಲ ಕೆಳಗಡೆ ಹೇಗೆ ಸೇರಿಕೊಂಡಿದೆ ಅನ್ನೋದನ್ನು ತೋರಿಸ್ತೀನಿ. ಈಗ ತುಪ್ಪ ಆಗಿದೆ, ವೇಸ್ಟೇಜ್ ಎಲ್ಲ ಕೆಳಗಡೆ ಸೇರ್ಕೊಂಡಿದೆ, ಮೇಲ್ಗಡೆ ಈ ಥರ ಇದೆ. ಈಗ ನಾನು ಸೋಸ್ತೀನಿ, ತೋರಿಸ್ತೀನಿ ನೋಡಿ. ಈ ಥರ ಒಂದು ಪಾತ್ರೆಗೆ ನಾನು ಸೋಸ್ತಾ ಇದ್ದೀನಿ. ಆಮೇಲೆ ಸೋಸೋದಕ್ಕೆ ಯಾವುದೇ ಥರ ನೀರಿನ ಅಂಶ ಇರಬಾರ್ದು. ನೋಡಿ, ನಾನು ಮೊದಲೇ ಹೇಳಿದೆ ಕಸ ಎಲ್ಲ ಕೆಳಗಡೆ ಕುಂತಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಅಲ್ಲಿ ಸೇರಿಕೊಂಡಿದೆ ನೋಡಿ ತಳಕ್ಕೆ.
ಇಷ್ಟೊಂದು ತುಪ್ಪ ಆಗಿದೆ. ಇದು ಗಟ್ಟಿ ಆದಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ಒಂದು ಫೋರ್ ಅವರ್ಸ್ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಮರಳು ಮರಳಾಗಿ ಬಂದಿದ್ದರೆ ಅದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ಏನು ಉಗುರು ಬಿಸಿ ಇದೆ, ಆಗಲೇ ನಾನು ಮುಚ್ಚಿಬಿಟ್ಟು ಒಂದು ಒಂದು ಫೋರ್ ಅವರ್ಸ್ ಬಿಟ್ಟು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಈಗ ಫೋರ್ ಅವರ್ಸ್ ಆದಮೇಲೆ ತುಪ್ಪ ಹೇಗಾಗಿದೆ ಅಂತ ನೋಡೋಣ. ಡಬ್ಬ ಓಪನ್ ಮಾಡ್ತಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ಪೂನ್ ಹಾಕಿ ನೋಡ್ತೀನಿ, ಮರಳು ಮರಳಾಗಿ ಬಂದಿದೆನೋ ಅಥವಾ ಒಂಥರ ಗಟ್ಟಿ ಗಟ್ಟಿ ಇದೆಯೇನೋ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ನೀವು ನೋಡ್ತಿರ್ಬೋದು, ಸಣ್ಣ ನುಚ್ಚು ನುಚ್ಚು ಇದೆಯಲ್ಲ, ಈ ಥರ ಬಂದರೆ ಪರ್ಫೆಕ್ಟ್ ಬಂದಿದೆ ಅಂತ ಅರ್ಥ. ಮರಳು ಮರಳಾಗಿದೆ ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ಧನ್ಯವಾದ.